ಗಿಡ್ಡನ ಹುಡುಗಿ ಮಾಡಬೇಡ ನೀ ಸೋಗ, ನನ್ನ ನೋಡಿ ಯಾಕ ಮುರಿತಿ ನೀ ಮೂಗ? ನಿನ್ನ ನೋಡಿ ಮೊನ್ನೆ ಹೊಡೆದಿನಿ ನಾಕೂಗ, ಮೂಗ ಮುರಿದ ಹೋಗತಿದಿ ಮನಿ ಒಳಗ.
ತಾಲೀಮ್ ಹೊಡದ್ ತಯಾರಾದ್ರ ಅಕ್ಕಾಡ್ದಾಗ ಎಂತ ಗಂಡ್ಸ್ ಬಂದ್ರು ಒಂದ ಟೌನ್ಯಾಗ ಮಣ್ ಮುಕ್. ನಮ್ಮ ಹಿಂಗ ಯವ್ವ, ತಾಲೀಮ್ ಮಾಡಿ ಮಾಡಿ ಹೊಟ್ಟೆ ಹಸಿತ್ ನೋಡು.
ಹಾಕೋಬೇಕಪ್ಪ ದಿನ. ನಮ್ಮವ್ವ ನನ್ನ ಸಲ ಎಮ್ಮಿ ತಂದು ಕಟ್ಟ್ಯಾಳ. ಆದ್ರ ಇದ್ 2 ದಿನ ಆತ. ಇನ್ನು ಮುಂದ್ ನೋಡು ನನ್ನ ತಾಲೀಮು. ಅಕ್ಕಾಡ್ದಾಗ ಗುಡ್ಗಿದ್ರ ಇಡೀ ನಾಡೆಲ್ಲ ನಡಗಿರ್ಬೇಕ, ಹಂಗ ಮಾಡಿ ತೋರಿಸ್ತೀನಿ. ಮತ್ತೇನ ಇಲ್ಲಿಂದ ತಾಲೀಮ್ ಶುರುನ ಮಾಡು ನೀನು.
ಅಲ್ಲ, ನನ್ನ ಮಗಳು ಒಂದ್ ಮುಂಜಾನೆ ವಾಕಿಂಗ್ ಅಂತ ಹೋದಾಕಿ ಟೈಮ್ 10 ಆಯ್ತು, ಇನ್ನಾದ್ರೂ ಬರ್ಲಿಲ್ಲ. ಅದೆಂತರ ವಾಕಿಂಗ್ ಮಾಡಾಕತ್ತಿರ್ಬೇಕು? ನೋನು ಒಂದು 4 ಕಿಲೋ ಮಟನ್, ಗೋಡಂಬಿ, ಮೊಣಕ, 10 ಲೀಟರ್ ಹಾಲು ತಂದಿಟ್ಟಿನ. ಕುಡ್ದ ಕೇಸಿದ ಮತ್ತಕ್ಕಿ ತಯಾರಾಗ್ಬೇಕು. ಈಗ ಎಲ್ಲದ ನೋಡ್ ಬರಾಕತ್ತಾಳ ನೋಡ್ತಳಿ. ಹುಲಿ ಬಂತ್ ಹುಲಿ. ಆದ್ರೂ ಹೆಣ್ಣು ಮಗಳ ಗಂಡ ಮಗನ್ ತರ ಬೆಳ್ಸಿನಿ ನೋಡಿ ಹೆಂಗ್ ಬರ್ತಾವ ನೋಡ್ ನನ್ನ ಮಗಳು. ಅದು ಹೆಂಗೆ ನೋಡ್ರಿ, ಹಿಂಗತ್ತ ಹಿಂಗತ್ತ ಮತ್ ಹಿಂಗ್. ಅಯ್ಯಪ್ಪ, ಏನ್ ನಮ್ದು ಕಾಲಿಗೆ ಜಾರಿ ತೊಗೊಂಡಿನ ಹೆಂಗ್ ಮಾಡ್ತಾವ ಮಗಳು. ಬಾ ಬಾ ಯವ್ವ ಬಾ.
ಬಂದೆ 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 ಅಪ್ಪ, ನಾ ಬಂದೆ.
ಏ ಕಣ್ಣಿಗೇನು ಕಳ್ದೆ ಯವ್ವ. ಬಾ ಯವ್ವ ಮಗಳ, ವಾಕಿಂಗ್ ಮಾಡಿ ಬಂದು ದಣದಿ ಹೋಗಿ ಜಳಕ ಮಾಡಿ ಹೋಗವ.
ಯಪ್ಪ, ಮೊದಲು ಜಳಕ ಒಲ್ಲೆ, ಮೊದಲು ಹೊಟ್ಟಿ, ಆಮ್ಯಾ ಜಳಕ.
ಯವ್ವ ಮಗಳ, 4 ಕಿಲೋ ಮಟನ, 10 ಲೀಟರ್ ಹಾಲ, 15 ಡಜನ್ ತತ್ತಿ, 4 ಕಿಲೋ ಗೋಡಂಬಿ ನೆನೆಸಿಟ್ಟಿನಿ. ಹೊಡ್ತಾ ಹೊಡ್ತ ಬಾ ಯವ್ವ ಹೋಗು.
ಯಪ್ಪ, ನಾ ವಾಕಿಂಗ್ ಹೋದಾಗ ಇನ್ನೂ ಒಂದ್ ಕೇಳಿನಿ.
ಏನವ್ವ ಅಂತದು ಅದೆಂತ ನಿನ್ ಕಿವಿ ಬಿತ್ತು?
ಯಪ್ಪ, ನಾ ವಾಕಿಂಗ್ ಹೋಗ್ ಬರಾತಿದ್ನ, ಆ ಕಡ್ಡಿ ಮಣಿ ಕಿಡ್ಡಿ ಹಾಲಿಂಡಾತಿದ್ಲ. ಆ ಮುದುಕಿ ಆಕಳ ಜೋಡಿ ಮಾತಾಡತ್ತಿದ್ಲ, ಆ ಆಕಳು ಅಕ್ಕಿ ಜೋಡಿ ಮಾತಾಡತ್ತಿತ್ತ. ಈ ಜವಾರಿ ಹಾಲ್ ಕಿತ್ರ ಹೆಬ್ರಡ್ ಹಾಲ ಚಲೋ ಇರ್ತಾವಂತ, ಮತ್ ತಾಕತ್ ಬರುತ್ತ.
ಯವ್ವ, ಜವಾರಿ ಹಾಲ್ನಾಗಿರಾಟ ಕಸು ಹೈಬ್ರಿಡ್ ಹಾಲ್ನಾಗ ಏನದ? ಯಾರು ಹೇಳ್ಯಾರ ನಿನಗ? ತೆಗಿಯ ಕಿವಿ ಅಂದು ಹೋಗ್ ಕುಡಿ ಹೋಗಿ ಹಾಲ್ ಜವಾರಿ ಹಾಲು.
ಯಪ್ಪ.
ನನ್ನ ಕಣ್ಣಿಗೆ ನಿಂಗೆ ಹೊಡೆದೆ ಯವ್ವ.
ಯವ್ವ.
ಅಯ್ಯೋ ನನ್ ಮಗ ಬಂದ.
ಯವ್ವ ಬೇ, ನಿನ್ ಅವನ ಎಮ್ಮಿ ಇದು 2 ದಿನ ಆತ, ಅದ್ರ ಮೀಸ್ಲ ಏನ ತಯಾರ್ ಮಾಡತ್ತಿಲ್ಲಿ. ನಾರ ತಾಲೀಮ್ ತಯಾರಾಗ್ಬೇಕೀಗ.
ಅಯ್ಯೋ ನನ್ ಮಗನ, ನಿನ್ನ ಸಂಬಂಧ ಅಂತಂದ ಹೈನಾ ರೆಡಿ ಮಾಡ್ಯಾನ, ನಿನ್ ಬೆಳ್ಸಾಕನ ಯಾಕ್ ತಲಿ ಕೆಡಿಸ್ಕೋತಿ?
ಕುಸ್ತಿ ಸನ್ನೆದಾಗ ಬಂದು ಈಗ ತಾಲೀಮ್ ಮಾಡ್ಬೇಕು. ಈಗ ಏನ್ ಮಾಡ್ತಿ?
ಹಾ ಇರ್ಲಿ, ಈಗ ಹಸೆ ಚಿಕನ್ ಹಸೆ ಮಟನ್ ಐತಿ ಒಳಗ, ಹಸೆ ತತ್ತಿ ಐತಿ, ನಿನಗ ಏನ್ ಬೇಕಲ್ಲ ತಗೊಂಡ್ ತಿನ್ನ.
ಹ್ಮ್ ಹ್ಮ್ ಹ್ಮ್
ಎಲ್ಲಾ ರೆಡಿ ಮಾಡಿಟ್ಟನ ನಿನ್ ಸಂಬಂಧ.
ಅದೋಲ್ ಬಿಡು, ಆ ಎಮ್ಮಿದೊಂದಿಟ್ಟು ಜಲ್ದಿ ರೆಡಿ ಮಾಡಿ ಈಗ ಅದನ್ನ.
ಅದನ್ನ ನೋಡಾಕ ನೀ ಒಂದ್ ಈಗ ಒಂದ್ ಅರ್ಧ ತಾಸ ಅಂದ್ರ ರೆಡಿ ಮಾಡಿಸ್ತಾನ, ಫೋನ್ ಹಚ್ಚೇನ್ ನಾನೀಗ.
ಆಯ್ತ.
ಏನ್ಲೇ ದೋಸ್ತ, ಜಾತ್ರೆ ಅನಾಮತ ಆಯ್ತು.
ಏ ಗಿಚ್ಚ ಆಯ್ತಪ್ಪ ಅದೆಲ್ಲ.
ದೋಸ್ತ. ಈಗ ದಾರ್ಯಾಗ 100 ರೂಪಾಯಿ ಸಿಕ್ಕ್ರೆ ಏನ್ ಮಾಡ್ತಿ ದೋಸ್ತ?
ಟೆನ್ಷನ್ ಆಗೈತಿ, ಒಂದ್ ನೈಟ್ ದಾರು ಕುಡ್ದು ಮಣ್ಕೊಂಡ್ಬಿಡ್ತೀನಿ.
ಮತ್ ನನಗ್ ಕೊಡಲ್ಲ ಏನ್ಲೇ?
ನನಗ ಸಿಕ್ಕಿರ್ತ ಮಗನ, ನಿನ್ಗೆ ಯಾಕೆ ಕೊಡ್ತನ?
ಅಲ್ಲ ಮಗನ, ತೋರ್ಸ ಬಿಟ್ಟಲ್ಲ ನರಿ ಬುದ್ಧಿ.
ನನಗೇನರಿ ಅಂತ ಮಗನ, ನನಗೇನರಿ ಅಂತ ಮಗನ.
ನಂದೇ ಹಂಗೆ ಹಿಡಿತ ಮಗನ.
ಏ ಏನಾಯ್ತು ಇಲ್ಲೇ? ಏ ಎಲ್ಲಿ ಗಿರಾಡತ್ತೀರಿ? ಏನಾಗ್ಯದ?
ಅಣ್ಣ, ಈಗ ನಾನು ಮೊದಲೆಲ್ಲ ಕೂಡಿ ಅಡ್ಡಾಡೇವು, ಕೂಡೆ ಕುಡ್ದೇವು. ಈಗ ರೊಕ್ಕ ಸಿಕ್ಕದನ ಹಂಗೆ ನನ್ ಬಿಟ್ಟು ಕುಡಿಯಾಕ ಹೊಂಟಾನ.
ಈಗ ರೊಕ್ಕ ಯಾರಿಗೆ ಸಿಕ್ಕದ?
ಅವಂಗ.
ಅವ ಸಿಕ್ಕ ಸಂಬಂಧ ನಿನ್ನ ಬಿಟ್ಟು ಅವ ಕುಡಿಯಾಕ ಹೊಂಟಾನ. ಈಗ ಒಟ್ಟು ಅದ್ರ ಸಂಬಂಧ ಜಗಳಿದು. ಏ ಯಾಕೋಲೆ ಅವ್ನ್ ಬಿಟ್ಟು ಯಾಕೆ ಹೊಂಟಿ? ದಿನ ಇಬ್ರು ಕೂಡಿ ಕುಡ್ದು ಎಲ್ಲ ಎಂಜಾಯ್ ಮಾಡ್ರಿ ಅವನ್ ತಲೆ ರೊಕ್ಕ ಇದ್ದಾಗ. ಈಗ ಅವ್ನ್ ಬಿಟ್ಟು ನೀನ್ ರೊಕ್ಕ ಸಿಗಾನ ಹೊಂಟು ಬಿಟ್ಟನ?
ನನಗ ರೊಕ್ಕ ಸಿಕ್ಕಾವ, ನಾನ್ ಮಾಡಿಲ್ಲ, ನಾ ಒಬ್ಬನೇ ಕುಡಿಯವ.
ಇದು ನ್ಯಾಯ ನಮ್ ತಲೆ ಅಂತ ಬಗೆಹರಲ್ಲ ತಮ್ಮ. ನೀವು ಕುಡು ಅವ್ನ್ ರೊಕ್ಕ ಸಿಕ್ಕಾವು, ನೀನ್ ಸಿಕ್ಕಿಲ್ಲ ತಂದಿ. ಇದಕ್ಕೆ ನ್ಯಾಯ ಮಾಡ್ಬೇಕಾದ್ರೆ ನಮ್ ಗೌಡ್ತಿನೇ ಸೂಕ್ತ. ಏ ತಮ್ಮ, ಹೋಗಿ ಗೌಡ್ತಿ ಕರ್ಕೊಂಬ ಪಟ್ನ.
ಯಾಕೋ ಕುಮಾರ, ನಿಮ್ ಗೌಡ್ತಾರ ಹಟ್ಟಿದಾರ, ನಮ್ ಗೌಡ್ರು ನ್ಯಾಯ ಬಗೆಹರಿಸ್ತಾರೆ, ಎಂತೆಂತ ನ್ಯಾಯನ ಬಗೆಹರಿಸ್ತಾರೆ ಇದೇ ನ್ಯಾಯ.
ಎಲ್ಲಿ
ಬೇ ಕುಮಾರ, ಗೌಡನ್ ಕರ್ಕೊಂಡ್ ಹೋಗು.
ಗೌಡ್ರೆ ನ್ಯಾಯ ಬಗೆಹರಿಸ್ತಾರೋ? ಗೌಡ್ತಾರ ತಲೆ ಅದು ಕೀಲಿ. ಗೌಡ್ತಾರ ಬಗೆಹರಿಸ್ತಾರ, ಹೋಗಿ ನೋಡು ನಡ್ರಿ. ಬರ್ರಿ, ಹಾಗೆ ಅವ್ರು ಬರ್ಲ.
ಬರ್ರಿ ಬರ್ರಿ ಬಿಡು ಬರ್ರಿ.
ಕೊಡ್ತಾರ ಕೊಡ್ತಾರ.
ಏನಪ್ಪ?
ಅಲ್ಲಿ ಊರ ನಾಯಿ ಐತತ್ ಬರ್ರಿ.
ಎಲ್ಲಿ ಊರ ನ್ಯಾಯಪ್ಪ? ನನ್ನ ಮಗಗ ಚಿಕ್ಕನ ಮಟನ ಹಸೆದ ತೊಳೆದ್ ಹಾಕಾಕತ್ತಾನೆ, ನಾ ಏನ್ ಬರೋದಿಲ್ಲ ಹೋಗೀಗ. ನ್ಯಾಯ ಅಂತ ಬಂದ್ರಿ ಇವ್ರ.
ಗೌಡ್ರ, ಓ ಗೌಡ್ರ.
ಯಾಕೆ ಒಲೆ ಏನಾಯ್ತು?
ಗೌಡ್ರ ಗೌಡ್ರ, ನರಿಕ್ ಹೋಗಿ ಗುಡ್ಡದಾಯ್ತಂತ ಅವ್ನ್ ನಾವು ಹಾಯ್ಕೋತಾನ, ಇವ್ ನೀವು ಹಾಯ್ಕೋತಾನ. ಹೊಸರು ನೋಡ್ಬೇಕು, ನಾವ್ ಹಾಯ್ಕೋದಾಗದ. ಸ್ವಲ್ಪ ಬಂದು ನ್ಯಾಯ ಬಗೆಹರಿಸಿ ಬರ್ರಿ.
ಥೂ, ನೋಡ್ ಗೌಡ ಆಗಿಂದ ಬರೀ ಅವ ಹೊಯ್ಕೊಂಡ ಇವ ಹೊಯ್ಕೊಂಡ ಇದೇ ನ್ಯಾಯ ಮಾಡೋದಾಯ್ತು ನೋಡು. ಒಂದ್ ದಿನಾರ ಒಂದ್ ಚಲೋದು ಒಂದ್ ಅದು ಇದು ಅಲ್ಲೇ ಕರ್ಕೊಂಡ್ ಹೊಯ್ಕೋತ ಕುಂದ್ರ ನಡಿ ಬರ್ತೀನಿ.
ಆಯ್ತಾಯ್ತು, ಜಲ್ದಿ ಬರ್ರಿ ಬರ್ರಿ, ಜಲ್ದಿ ಬರ್ರಿ ಎದ್ದು.
ಗೌಡ್ತಾರ ಏನ್ ಮಾಡಾತ್ರಿ ಮನ್ಯಾಗ? ಆ ಪಿಂಟ್ಯಾನ್ ಕೈಯಾಗ ಹೇಳಿ ಕಳ್ಸಿನ ಬರ್ಬೇಕಿಲ್ರಿ. ಅಲ್ಲಿ ಜಗಳ ಸಾಯಕತ್ತಾರ್ರಿ ನಿಮ್ಮ ಸಂಬಂಧ. ನ್ಯಾಯ ಮಾಡ್ಬಾರಿ, ಅಲ್ಲಿ ಸುದ್ದ ಮಾಡ್ಬಾರಿ ಅದನ್ನ ಮೊದಲ.
ಊರಾಗ ಈ ಗೌಡ್ ತಿರಾಕಾಗ್ಲಿ ಎಂತ ನ್ಯಾಯ? ಮುಂಜಾಲ್ರ ಅಡ್ಡಾಡ್ ಬಂದ ಊರೆಲ್ಲ ತಣ್ಣಗೆ ಇತ್ತಲ್ಲ, ಈಗ ಎದ್ರ ನ್ಯಾಯ?
ಕುಡ್ದು ಹೊಡೆದಾಡಕತ್ತಾರ್ರಿ ಗೌಡ್ತಾರ. ಊರಾಗ ಇರುದ ಎಲ್ಲಾರು ಹೋಗುದ ನಾವ್ ನಮ್ ಬಾಯಿಗ ನಾವು ನ್ಯಾಯ ಮಾಡಕ್ ಹೋದ್ರು ಅಂತ ಕೇಳೋಲ್ರ ಅವ್ರು. ಗೌಡ್ತಿನೇ ಕರ್ಕೊಂಡ್ ಬರ್ತಾ ಅಂತ ಹೇಳಿನಿ, ಆ ಹುಡುಗನ್ ಕೊಟ್ಟು ಕಳ್ಸಿದ್ದೆ, ನೀವು ಬಂದಿಲ್ಲ. ಬರ್ರಿ ಈಗ ಸುದ್ದ ಮಾಡೋಣ್ರಿ ಅದನ್ನ ಮೊದಲು ಹೋಗಿ.
ಹೌದಾ, ಬಂದೆ ನಡಿ, ಆ ಕಟ್ಟಿ ಕುಂದ್ರಸ್ ನಡಿ ಅವ್ರನ್ನ, ಬಂದೆ ನಾನ.
ಗೌಡ್ತಾರ ಜಲ್ದಿ ಬರ್ರಿ, ಅಲ್ಲಿ ಅವ್ರನ್ನ ಕುಣ್ಸಿರ್ತೇನ್ರಿ. ಮತ್ ನೀವು ಬರೋದು ಏನಾರ ಲೇಟ್ ಆದ್ರ ನಾವು ಕುಡಿಬೇಕಾಕೈತಿ ನೋಡ್ರಿ. ಇನ್ನ ಕುಡ್ದು ಅವ್ರಕಿನ ಬಲ ನಾವು ಮಾಡ್ತೇವನ. ಊರಾಗ ಏನಾದ್ರು ಕೇಳ್ಬಾರ್ದು ನೀವು ಯಾರನ್ನು.
ಮಗನ, ಈ ಊರಾಗ ಏನೋ ಜಗಳ ಹತ್ತಿದ್ರ ನಾನ ಬಂದ್ ಜಗಳ ಬಗೆಹರಿಸ್ದಾಗ ಊರ್ ತಣ್ಣಗಾಕತ್ ನೋಡ.
ಅಬೇ ನೀ ಬಂದು ಬಗೆಹರಿಸುತ್ತಾನೆ ಏನು ಆಗೋದಿಲ್ಲ ಬಾ.
ಏನು ಆಗೋದಿಲ್ಲ. ಹಿಂಗಾಗಿ ಮತ್ತೆ ಈ ಊರಿಗ್ ಗೌಡ್ತಿ ನನ್ನ ಮಾಡ್ಯಾರ.
ಅದಕ್ಕ ನಾನು ಈ ಕುಸ್ತಿ ಪೈಲ್ವಾನ್ ಆಗಾಕತ್ತೀನಿ.
ಹಾ, ಮತ್ತ ಹಸೆ ಚಿಕ್ಕನ್ನ ಹಸೆ ಮಟನ್ನ ಹಸೆ ತತ್ತಿ ಎದಕ್ ಹಾಕತ್ತನ್ನ ನಿನ್ನ? ನೀನು ನನ್ನಂಗ ಈ ಊರಿಗ್ ಪೈಲ್ವಾನ ಆಗ್ಬೇಕ.
ಮಗಳ ಬಾ, ಅಲ್ಲಿ ಇವತ್ತು ನ್ಯಾಯ ಆದತ್ತ ಹೋಗೋಣ ಬಾ.
ಹಾ ಯಪ್ಪ, ನೀ ನಿಂದ್ರ, ನಾ ಸರಸ್ತೀನಿ.
ಏ ನಾವು ಕೊಡ್ಸಿ ಬನ್ನಿ, ಏನು ಮಗಳು ಬೆಳೆಸಿ
ಓ ಯಪ್ಪ, ನಾ ಎಟ್ಟು ಕಸು ಅದಿನ್ ನೋಡು, ಅದ್ ನನ್ನ ಜೋಡಿನ ತಿರ್ಗಾಕತ್ತೈತೆ. ಬಾನಿ.
ಬಾ ಯವ್ವ. ಮೊನ್ನೆ ಇವತ್ತು ನ್ಯಾಯ ನಮ್ಮಂಗೆ ಆಗ್ಬೇಕಲ್ಲೇ ಅದು.
ಗೌಡ್ರ, ನಿಮ್ಮ ಗೌಡ್ಕಿ ಬಗ್ಗೆ ಒಂದು ಇದು ಬರ್ದಾರಲ್ರಿ ಗೌಡ್ರ. ಗೌಡ್ರ ಗತ್ತ ಇಡೀ ಊರ್ಗೆ ಗೊತ್ತ. ಇವತ್ತು ಗೊತ್ತ ಮಾಡಬೇಕ್ರಿ ಗೌಡ್ರ ಅದು.
ಬಾರ್ಲೆ, ಇವತ್ತು ಗೊತ್ತೇ ಮಾಡ್ಬೇಕಲ್ಲೇ ನಾವು.
ಇವತ್ ನ್ಯಾಯ ನಮ್ಮಂತನೇ ಆಗ್ಬೇಕ್ರಿ ಗೌಡ್ರ.
ಗೌಡ್ತಿದಾರ ಅಲ್ಲಿ, ನಮ್ಮದಾರ ಅಲ್ಲಿ.
ಏ ಇವತ್ ಮಾಡಿ ಬಿಡ್ರಿ ನ್ಯಾಯ ನಮ್ದು ಇವತ್ತ.
ಬಾರ್ಲೆ ಮಾಡೇ ಬಿಡ್ ನಾವು.
ನಮಸ್ಕಾರ ಗೌಡ್ರ.
ನಮಸ್ಕಾರ ಗೌಡ್ತಾರ, ಏನ್ ಲೇಟ್ ಆಗಿ ಬಂದಿರಿ?
ನಮಸ್ಕಾರಪ್ಪ, ನಮಸ್ಕಾರ.
ಏ ಕುಂಡ್ರ ಬರ್ರಿ.
ಬಂದ್ ಕುಂದ್ರಬೇಡ ಕುಂದ್ರಬೇಡಿ.
ಏ ಸರಿ ಓ, ನಮ್ ಗೌಡ್ತಾರ ಕುಂಡ್ರಬೇಕು.
ಏ ಹುಚ್ಚಿ ಸರಿ, ಎಲ್ಲಾರ ಗೌಡ್ರ ನ್ಯಾಯ ಮಾಡ್ಕೊಡಿ ಏನ?
ಏ ಹುಚ್ಚಿ,
ಗೌಡ್ರ ನ್ಯಾಯ ಮಾಡ್ತಾರ ಸರಿ.
ಸುತ್ತ ತಳ್ಯಾಗ
ನಾವೇ ನ್ಯಾಯ ಬಗೆಹರ್ಸಕ್ ಬಂದೇವ, ನಿಮ್ದ ನೋಡಕ್ ಬಂದೇವಿ ಇಲ್ಲಿ.
ಇಲ್ರಿ, ಸುತ್ತ ತಳ್ಯಾಗ ನ್ಯಾಯ ಮಾಡ್ತಾರ ನಮ್ ಗೌಡ್ತಾರ. ಏನ್ ತಿಳ್ಕೊಂಡಿ?
ಇರ್ಲಿಪ್ಪ ಇರ್ಲಿ, ನೀ ಸಮಾಧಾನ ಇರು.
ಏ ಬರ್ರಿ ಕುಂಡ್ರ ಬರ್ರಿ ನೀವು.
ಏ ಬರ್ರಿ ಬರ್ರಿ ಕುಂದ್ರ ಕುಂದ್ರ ಗೌಡ್ರ ಬರ್ರಿ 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 ಬರ್ರಿ.
ಇರ್ಲಿ ಇರ್ಲಿ. ಏ ನೀವು ಕುಂಡ್ರ ಬರ್ರಿ. ಅವ್ರದೇನ್ ಹಚ್ಚ ಬಿಡು ಕೈ ಬಿಡು.
ಏ ಸರಿ ಹೋಗೋಣ, ಸರಿ ಸರಿ ಕಡೆ.
ಗೌಡ್ತಾರ ಸರಿ ಓ, ಎಲ್ಲಿ ಗೌಡನ್ ತಂದಿಟ್ಟಿ?
ಏ ಏ ಹುಚ್ಚಿ
ಏ ಬಿಡ
ಬಿಡು.
ಬಿಡು.
ಬಿಡ್ರ.
ಏನದು ಹೋಮರಾಣಿ?
ಗೌಡ್ರ ನಿಮ್ಗೊಂದ್ ದೊಡ್ಡ ನಮಸ್ಕಾರ, ಗೌಡ್ತಾರ ನಿಮ್ಗೂ ಒಂದ್ ದೊಡ್ಡ ನಮಸ್ಕಾರ.
ಗೌಡ್ರ ನಮಸ್ಕಾರ ರೀ. ನಾವ್ ಹೋಗ್ಬಿಡ್ತೇವ್ರಿ.
ನಾವು ನ್ಯಾಯ ನಾವು ಬಗೆಹರಿಸ್ಕೊಂಡೇವ್ರಿ, ನೀವು ಮಾಡ್ರಿ. ದೋಸ್ತ, ಜಗಳ ಮಾಡೋದು ಬೇಡ, ನಾ 90 ಹೊಡದ್ ಮುಕ್ಕೊಂಡ್ಬಿಡು ನಡಿ ನಡಿ.
ಏ ತಮ್ಮ, ಊರ್ ಗೌಡ್ತಿ ಬಂದಾಳ ಬರ್ರಿ. ಏ ಏನೋ ಮಗನ ಇದ, ಏನೋ ತಮ್ಮ ಇದ್ ಮತ್ ಜಗಳ ಬಗೆಹರ್ಸಕ್ ಹೊಂಟು ಅವ್ರ ಹೋದ್ರಲ್ಲ.
ನೀವು ಮುಂಜಾನೆ ಕುಂಡ್ರ ಸಂದಿರಿ, ತಂದಿ ಕಟ್ಟಿ ಕುಣ್ಸಿನ್ರಿ.
ಹಾ,
ಅವ್ರ ಇನ್ಕಾ ಕೂತ್ ಕೂತ್ ಸಾಕಾಯ್ತ್ರಿ. ಮಲ್ಲಿ ಅಣಿ ಹೊಡಿ ಕ್ಯಾನಿಟ್ರಿ ಅವ್ರು ಹೋಗಿ ಇನ್ನೊಂದು 90 ಹಾಕೊಂಡ್ ಏರ್ಸ್ಕೊಂಡ್ ಕೂತ್ ಬಿಡ್ತಾರ.
ನೀ ಹೇಳ್ದಂಗ ಆತಲ್ಲೋ ತಮ್ಮ ಇದ.
ಹಾ ಮತ್ತ ಎಷ್ಟೊತ್ತಿ ಬರುದ್ರಿ ಏನ್ರಿ ಅದು?
ಅಲ್ಲೋ ಅಲ್ಲೇ ಅಲ್ಲಿ ಹೊಯ್ಕೊಳಕತ್ತಾರ, ನ್ಯಾಯ ಬಗೆಹರಿಸ್ಬೇಕ್ರಿ ಅಂತ. ಮತ್ತೆ ಇಲ್ಲಿ ಬರೋದ್ರಾಗ ಹೊಯ್ಕೊಳೋರ್ಗೆ ಯಾರು ಇಲ್ಲೇ ಇಲ್ಲಲ್ಲ, ಹೋಗೇ ಬಿಟ್ರ ಅವರೇ.
ಏನ್ರಿ ಗೌಡ್ರ, ಒಂದ್ ಮುಂಜಾನೆ ಸುಟ್ಟು ಅವ್ನು ನಾವು ಹೊಯ್ಕೋತಾನ, ಇವ್ ನೀವು ಹೊಯ್ಕೋತಾನ, ನಡು ನಿಂತ್ ನೀವು ಹೊಯ್ಕೊಂಡ್ರೆ ಯಾರು ಕೇಳೋರಿಲ್ಲ ಇಲ್ಲಿ.
ಪೈಸಾ ಮನೆ
ಎಷ್ಟೊತ್ತಿ ಅದು
ಎಷ್ಟೊತ್ತಿ ಬರೋದು?
ಬರೋದ್ರಾಗೆ ಮತ್ತೆ ಹೋಗೇ ಬಿಟ್ರಲ್ಲ ಅವ್ರು.
ಆಯ್ತ್, ಮತ್ತೆ ಯಾರ್ ಕೇಳ್ಬೇಕ್ರಿ ನಿಮ್ ಮಾತ್? ನಡ್ರಿ ನಡ್ರಿ ಹೋಗೋಣ್ರಿ.
ಗೌಡ್ತಾರ, ನೀವ್ ಏನ್ ಮಾಡ್ತೀರಿ ಗೊತ್ತಿಲ್ರಿ, ಈ ಕುರ್ಚಿ ಮ್ಯಾಗ ನೀವ ಕುಂಡ್ರಬೇಕು. ಯಾವ್ದೇ ಕಾರಣಕ್ಕೂ ಗೌಡ್ರನ್ ಕುಂಡ್ರಾಕ್ ಬಿಡಬಾರ್ದು.
ನೀ ಇರೋ ಮಟ ನಾ ಯಾಕಂದ್ಲಿ ತಮ್ಮ, ನಾನ ಕುಂದಿರ್ತಾನೆ ಈ kurchi ಮೇಲೆ.
ಹಾ ಸರಿ
ಗೌಡ್ರ, ಹೊಲ ಹೋಲಿ ಮನಿ ಹೋಲಿ, ಒಟ್ಟಿ kurchi ಮ್ಯಾಗ ನೀವೇ ಕುಂದ್ರಬೇಕು.
ನಾವೇ ಕುಂದ್ರಲಿ kurchi ಮ್ಯಾಗ, ಬೇಕಾದಾಗೋಲಕ್ಕದ.
ಆಯ್ತ, ಏನಾಗದ ಹಾಗೆ ಬಿಡ್ಲ.
ಗೌಡ್ತಾರ, ಈ kurchi ಮ್ಯಾಗ ನೀವ ಕುಂಡ್ರಬೇಕ್ರಿ. ಅವನೋನು ಮಾಡಿ ಹೋಗ್ರಿ ತೆಳಗ್ ಹೊಲ ಹೋಲಿ, ಈಗ ಬಾಲಿ ಪೈಖಾನೆ ಕಟ್ಸಿರಲ್ಲ ಜನರ ಸಂಬಂಧ, ಅದು ಸಾಯ್ತು ಹೋಗಿ ಹೊಯ್ಕೋತ.
ಹಾ
ಒಟ್ಟಿ kurchi ಮ್ಯಾಗ ನೀವ ಕುಂಡ್ರಬೇಕು.
ಆಯ್ತಮ್ಮ, ನೀ ಏನ್ ತಲೆ ಕೆಡ್ಸೋಬೇಡ, ನಾನ ಈ kurchi ಮೇಲೆ ಕುಂದಿರ್ತಾನೆ.
ನೀವು ಎಷ್ಟ್ ದಿನ ಕುಂಡಿರ್ತೀರಿ ಅಟ್ ನನಗೆ ಖುಷಿ ಆದ್ರಿ.
ಗೌಡ್ರ, ಅವ್ರ ಊರ್ ಮಂದಿ ಪೈಖಾನಿ ಹೇಳಾಕತ್ತಾರಿಲ್ರಿ, ನಾವ್ ತೊಳ್ಕೊಳಕ್ ಟಾಕಿ ಹೊಡ್ಸಿವಲ್ರಿ, ಆ ಟಾಕಿನೇ ಹೋಗಲ್ ಯಾಕ್ರಿ, ಒಟ್ಟ kurchi ಬಿಡುದು ಬ್ಯಾಡ್ರಿ.
ಏ ಇವ್ರ ಸಂಬಂಧ ಏನ್ ಮಾಡ್ತೋ, kurchi ಮ್ಯಾಗ ಅವ್ರ ಕುಂಡ್ರಕ್ ಯಾರ
ಏನೋ ಮಗನ ಇದು,
ಗೌಡ್ರ, ಈ kurchi ಸಲ ಊರಾಗ ಒಂದ್ ಕುಸ್ತಿ ಇಡಬೇಕ್ರಿ. ಅವ್ರ ಕಡೆದವ್ರ ಒಬ್ರು ಬರ್ಲಿ, ನಮ್ ಕಡೆದವ್ರ ಒಬ್ರು ಬರ್ಲಿ.
ನಮ್ ಕಡೆದವ್ರು ನಿಮ್ ಕಡೆದವ್ರು ಯಾಕ? ಹೌದ ನಂಗ ಹುಲಿ ಹಂಗ ನನ್ನ ಮಗನ ಸಾಕ್ಯಾನೆ, ಚಿಕನ್ ಮಟನ್ ಹಸ್ಯ ಚಿಕನ್ ಮಟನ್ ಹಾಕಿ ಸಾಕ್ಯಾನೆ, ಇವನ ಬಿಡ್ತಾನ ನಾನ.
ಗೌಡ್ರ, ಮೂರ್ ಹುಲಿ ಸಾಕಿನ ಅಂತ ಹೇಳ್ತಿದ್ರಲ್ರಿ ಗೌಡ್ರ, ಇದ್ರಾಗ ಒಂದ್ ಹುಲಿ ಬಿಟ್ಟು ಬಿಡುಮ್ರಿ ಗೌಡ್ರ.
ಮೂರ್ ಹುಲಿ ಹಾಕಿ ಇಲ್ಲಿ ನಾನು ದೊಡ್ಡ ಹುಲಿನೇ ಅದ, ಏ ಮರಿ ಹುಲಿ, ಇದೇ ಹುಲಿನೇ ಬಿಟ್ಟು ಬಿಡೋಣ.
ಆತ್ರಿ ಗೌಡ್ರ.
ಗೌಡ್ತಿ ಒಂದ್ ಮಾತ, ನನ್ನ ಮಗಳು ನಿನ್ನ ಮಗನ ಹೋಗದ್ರ ಈ ಕುರ್ಚಕ್ ನೀ ಕುಂದ್ರಬಾರ್ದು, ನಿನ್ನ ಮಗ ನನ್ನ ಮಗಳು ಹೋಗದ್ರ ನಾ ಈ ಕುರ್ಚಕ್ ಬರುದಿಲ್ಲ.
ಆಯ್ತು ಗೌಡ, ಈ ಕಣ ಈಗ ಇಟ್ಟು ಬಿಡೋಣ.
ನಡ್ರಿ ನಡ್ರಿ ಗೌಡ್ರ, ಅಲ್ಲಿ ದಿವಸ ಕಣದಾಗ ನಡ್ರಿ ನಮ್ ಹವಾ.
ಬಾ
ನಡಿ ಮಗನ. ಮಗನ, ನೀ ಏನ್ ಮಾಡ್ತಿ ಗೊತ್ತಿಲ್ಲ, ಆ kurchi ಮಾತ್ರ ನಂದ ಆಗ್ಬೇಕ, kurchi ಮೇಲೆ ನಾನ ಕುಂದ್ರಬೇಕ.
kurchi ಯಾವತ್ತಿದ್ರು ನಮ್ದ, ನೀ ತಲೆಗೆಡ್ಸಬೇಡ.
ಮಗಳ, ಯಾ ಡಾವ್ ಹಾಕ್ತಿವ್ ಏನ್ ಮಾಡ್ತೀವಿ ಗೊತ್ತಿಲ್ಲ, ಒಟ್ಟ ಅವನು ಒಗದು kurchi ನಮ್ಮದೇ ಆಗ್ಬೇಕು ಒಟ್ಟವ.
ಯಪ್ಪ ಅಂಜಬ್ಯಾಡ್ ನೀ, ಆ kurchi ಮ್ಯಾಗ ನೀನ ಕುಂದ್ರಾವ.
ನಿನ್ನ ಹುಲಿ ಹತ್ತ ಸಾಕಿದಕ್ಕೂ ಇವತ್ತು ಹೋಗಿ ಸ್ವಾರ್ಥ ಆಕ್ಕದ. ನಡಿ ಹೋಗ್ ಮಗಳ,
ನಡಿ ಮಗನ.
ಯಪ್ಪ.
ಹಳೆವ ಮಗಳ,
ಯಾವ
ಆಯ್ತ್ ಮಗನ, ಹೋಗಿ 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 ಮಗನ,
ಹಡಿಯವ ಹಡಿ ಮಗಳ, ಹೊಡಿ ಒಲೆ ಹೊಡಿಯೋ ಒಲೆ ಯಾವ kurchi kurchi
ನಡಿ ಮಗನ, ಹೋಗಿ ಹೋಗಿ. ಯಾಕೇನ ಮಗನ kurchi ಹೊಂಟ ಅಚ್ಚಕ್ ಕಿಚ್ಚಕ್ ಮಂದಿ ನೋಡತಾರ, ನನ್ ಮರದಿಕ್ ಹೋದಿ ಹೇಳ ನಿನ್ನ ಹೇಳು, ನನ್ನ ಆಶೀರ್ವಾದ ಇದ್ದ ಇರ್ತತಿ ಹೇಳ ಪಟ್ನ.
ಯಾವ ನೀನ್ ಆಶೀರ್ವಾದ ತಗೊಳಕ್ ಬಿಟ್ಟಿನ.
ಹೋಗಿ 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 ಹೋಗಿ
ಮಗನ 10 ಮೀಟರ್ ಹೊರ ಹಾಕಲ್ಲ.
ಹೋಗಿ.
ಅಗ್ಗ ಹೊಗೆ ಮಗ ಹೊಗೆ ಹೊಗೆ. ಅಡ್ಡೆ ಗ್ಯಾಪ್ ನಮ್ಮ ಮನೆ ಗ್ಯಾಪ್ ಅಲ್ಲಿ ಅಡೇ ಅಲ್ಲಿಗೆ. ಏ ತೊಂಬರ್ಲೆ ಹೂವಿನಾರ ತೊಂಬರ್ಲೆ, ತರ್ಸಲೆ ಮುಂದೆ ಹೂವಿನಾರ ತರ್ಸು ತರ್ಸಲೆ.
ಏ ಹೋಗ್ಯಾನ ತಗೊಂಬರ್ರಿ.
ಹಾಕ ಹಾಕ ಹೂವಿನಾರ ಹಾಕು ಹಾಕಲೆ ಸಾಂದ ಬರ ಹಾಕ. ಅಡೇ kurchi ನಮ್ಮದೇ, kurchi ನಮ್ಮದೇ.
ಏ
ಅಡೇ
ಬರ್ರಿ ಗೌಡ್ರ, kurchi ತಗೊಂಡ್ರಿ ಗೌಡ್ರ.
ಯವ್ವ ಯವ್ವ ಯವ್ವ, ಎಲ್ಲೋದ ನಮ್ಮವ್ವ? ಯವ್ವ, ಸೆರ್ಗ್ ಹಚ್ಕೊಂಡ್ ಕೂತಿ ಅಂತ ತೆಗಿಬೇ, ಹೋತಾಳ ನನ್ kurchi.
ವಾಣ ಮಗನ.
ಯವ್ವ, ನಾನು ಕಣ್ಣು ಮುಚ್ಚಿಗೆ ಡಾವ್ ಹಾಕಿದ್ದೆ, ಜರದಾಗ ಫೇಲ್ ಆತವ. ಯವ್ವ, ಆಕಿ ಒಗದು ಬರ್ತಕ್ ಚಡ್ಡಿನ ಹಸಿ ಆಗೈತಿ, ನಾ ಮುಂದೆ ಹೊಕ್ಕಿನಿ ಬಾ.
ಅಯ್ಯೋ ನನ್ನ ಕುರ್ಚೇನ, ನನ್ನ ಮಗಗ್ ಚಿಕನ್ ತಿನ್ಸಿದ್ನಲ್ಲೋ, ಮಟನ್ ತಿನ್ಸಿದ್ನಿ, ಊರ ನನ್ನ ಮರ್ಯಾದೆ ಕಳದ್ರು ನನ್ನ ಮಗ. ಗೌಡ್ತಿಯನ್ನ ಪಟ್ಟ ಅಳಗ್ಸಿದ್ರು. ಯವ್ವ, ನನ್ನ ಮಗ ಗೆದ್ದಿದ್ರೆ kurchi ನಂದಾಕಿತ್ತು. ಏನ್ ಮಾಡ್ಲು, ಊರಾಗ ಹೆಂಗ್ ಮಾರಿ ತೋರಿಸ್ರು. ಕುರ್ಚೆ ಈ ಊರ್ ಗೌಡ್ತಿ, ಕುರ್ಚೆ ಈ ಊರ್ ಗೌಡ್ತಿ.
kurchi kurchi ಗೌಡ್ತೆ ನಮ್ದು.
ಗೌಡ್ರ, ಗೌಡ್ರ ಬರ್ರಿ, ನಾ ಹೊತ್ಕೊತೀನಿ ಗೌಡ್ತಿಯನ್ನ.
ಹೌದಾ ಬರ್ಲೆ. ಏ ಮಗ ಕೂಗ ಗೌಡ್ತೆ ಗೌಡ್ತೆ ಹೋದ್ರು.
ಕುರ್ಚೆ ನಮ್ದೇ ರೀ ಊರಾಗ.
ಮೈನಾ kurchi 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 ಪೂರಾ kurchi kurchi
ಏಯ್ ಹುಚ್ಚ ಅಂತ ನಾವ್ ಸೋತೇವೆ, ನಾವ್ ಸೋತೇವೆ ಹುಚ್ಚಗಲ ಅಂತ.
kurchi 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 ಹಾ kurchi. ಏ ಮೈನಾ ಮೈನಾ. kurchi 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 kurchi.